Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ನಗರದ ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ಆವರಣದಲ್ಲಿ ಸಮುದಾಯದ ಹಿರಿಯರಾದ ಪೂಜ್ಯ ಮಂಡಿ ಹರಿಯಣ್ಣನವರ ಜನ್ಮದಿನದ ಪ್ರಯುಕ್ತ ಸಾದರ ಹಬ್ಬವನ್ನು ಬಹು ಸಂಭ್ರಮದಿಂದ ಆಚರಿಸಲಾಯಿತು. ನಗರದ ವಾಲ್ಮೀಕಿ ವೃತ್ತದಿಂದ ಪೂಜ್ಯ ಮಂಡಿ ಹರಿಯಣ್ಣನವರ ಭಾವಚಿತ್ರವನ್ನು ಹೂವಿನ ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮೂಲಕ ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಆವರಣಕ್ಕೆ ತರಲಾಯಿತು. ಸುಮಾರು 800 ಮಂದಿ ಸಾದರ ಜನಾಂಗದ ಮಹಿಳೆಯರು ಕಲ್ಲುಡಿ ಗಂಗಾಲಕ್ಷ್ಮಮ್ಮ ಅವರ ನೇತೃತ್ವದಲ್ಲಿ ಕಳಸವನ್ನು ಹೊತ್ತುಕೊಂಡು ಪೂರ್ಣ ಕುಂಭದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಬಂದರು. ಸಾವಿರಾರು ಮಂದಿ ಜನಸಾಗರದ ನಡುವೆ ನಗರದ ಬಿಎಚ್ ರಸ್ತೆ ಮೂಲಕ ಸಾಗಿ ಬಂದ ಮೆರವಣಿಗೆಯಲ್ಲಿ ಚಂದೆಮದ್ದಲೆ, ತಮಟೆ ವಾದ್ಯಗಳಿಗೆ ನೆರೆದಿದ್ದ ಸಾದರ ಯುವಕರು ಹಾಗೂ ಮಹಿಳೆಯರು ಕುಣಿದು ಕುಪ್ಪಳಿಸಿ ತಮ್ಮ ಸಡಗರ ಸಂಭ್ರಮವನ್ನು ವ್ಯಕ್ತಪಡಿಸುತ್ತಿದ್ದರು. ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ಆವರಣದಲ್ಲಿ ನಡೆದ ಸಮಾರಂಭವನ್ನು ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಉದ್ಘಾಟಿಸಿ ಮಾತನಾಡುತ್ತಾ, ಸಾದರ ಜನಾಂಗದ ಹಿರಿಯರಾದ ಮಂಡಿ ಹರಿಯಣ್ಣನವರು ಸುಮಾರು 100 ವರ್ಷಗಳ ಹಿಂದೆಯೇ ಶಿಕ್ಷಣದ ಮಹತ್ವವನ್ನು ಅರಿತಿದ್ದ ಅವರು, ದೂರದ ಊರುಗಳಿಂದ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ಬರುತ್ತಿದ್ದ ಸಾದರ ಯುವಕರಿಗೆ ತಮ್ಮ ಮನೆಯಲ್ಲಿಯೇ ಆಶ್ರಯ ನೀಡಿ ಅವರಿಗೆ ಊಟ ವಸತಿ ಒದಗಿಸುತ್ತಿದ್ದರು. ಅಂಥ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನು ಸಾದರ ಹಬ್ಬವನ್ನಾಗಿ ಆಚರಿಸುತ್ತಿರುವುದು ನಿಜಕ್ಕೂ ಉತ್ತಮವಾದ ಕಾರ್ಯ ಎಂದ ಅವರು, ಗೌರಿಬಿದನೂರು ತಾಲೂಕಿನಲ್ಲಿ ಸಾದರ ಜನಾಂಗದವರು ರಾಜಕೀಯವಾಗಿ ಪ್ರಭಾವವುಳ್ಳವರು. ರಾಜಕಾರಣ ದಿಕ್ಕು ದೆಸೆಯನ್ನು ಬದಲಿಸಬಲ್ಲ ಶಕ್ತಿ ಅವರಿಗೆ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಾದರ ಜನಾಂಗ ನನ್ನ ಬೆಂಬಲಿಸಿ ನನ್ನನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ಇದೆ. ಸಾದರ ಸಮುದಾಯ ಭವನ ನಿರ್ಮಿಸಲು ಶಾಸಕರ ಅನುದಾನ ಮತ್ತು ನನ್ನ ವೈಯಕ್ತಿಕ ನೆರವನ್ನು ಸಹ ನೀಡುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಮಂತ್ರಿ ಎನ್.ಎಸ್. ಶಿವಶಂಕರ ರೆಡ್ಡಿ, ಮುಖ್ಯಮಂತ್ರಿ ಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ, ಸಾದರ ಸಂಘದ ರಾಜ್ಯಾಧ್ಯಕ್ಷ D Ravikumar, captain Satish, NM Ravinarayana Reddy, Venugopal, Krishnaiah, Gangalakshmamma, Shashikala, Padmavathi Chandru, GK Satish, GC Satish, Sriram, Rajashekar, Potenahalli Ramanna, Shobha, Arun Kumar, RP Gopal Gowda, Govindaraju, Somashekar Gowda, Vijayaraghava, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಜಗನ್ನಾಥ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಹೆಗ್ಗೇನಹಳ್ಳಿ ಶಿವು, ರಾಮಕೃಷ್ಣಪ್ಪ, ಮಹಾದೇವ್, ಪ್ರಭಾಕರ್, ಮಿಲಿಟರಿ ಕಿಟ್ಟಿ, ಲೋಕೇಶ್ ಗೌಡ, ಶ್ರೀನಿವಾಸ್, ರವಿ ಹಾಗೂ ಇನ್ನಿತರರು ಸಮಾರಂಭದಲ್ಲಿ ಭಾಗವಹಿಸಿದ್ದರು. ವರದಿ suddi sakshi news, Gauribidanur.
ಹರಿಯಣ್ಣರಂತೂ ನಾವು ನೋಡೋ ಅದೃಷ್ಟ ನಮ್ಗೆ ಯಾರಿಗೂ ಇಲ್ಲ. ಅವರ ಮೊಮ್ಮಗನ ನೋಡಿದಂಥ ಖುಷಿ ನಮ್ಗೆ ಇವತ್ತಿದೆ. ಅದರಿಂದ ಅವರ ಆದರ್ಶಗಳನ್ನು ನಾವು ಪಾಲಿಸೋಣ. ಈ ಸಮಾಜದ ಜೊತೆ ನಾನು ಯಾವತ್ತೂ ಖಂಡಿತ ಇರ್ತೀನಿ. ನಮ್ಮ ತಾಲೂಕಿನಲ್ಲೂ ಕೂಡ ಯಾರೇ ಗೆಲುವು ಯಾರೇ ಸೋಲಿನ ಒಂದು ರಾಜಕಾರಣದಲ್ಲಿ ಯಾರು ಸೋಲು ಗೆಲುವು ನೋಡಬೇಕಾದ್ರೆ ತೀರ್ಮಾನ ಮಾಡುವಂಥ ಶಕ್ತಿ ಈ ಸಾಧನ ಸಮಾಜಕ್ಕೆ ಈ ತಾಲೂಕಲ್ಲಿ ಐತೆ, ನನಗೆ ಗೊತ್ತಿದೆ. ಅದರಿಂದ ನಾನು ಕೂಡ ನಿಮ್ಮ ಎಲ್ಲ ಆಶೀರ್ವಾದದಿಂದಲೇ ಗೆದ್ದಿರೋದು. ನೀವೆಲ್ಲ ಆಶೀರ್ವಾದ ಮಾಡಲಿಲ್ಲ ಅಂದರೆ ಗೆಲ್ಲಕ್ಕಾಗ್ತಿರಲಿಲ್ಲ. ನಿಮ್ಮೆಲ್ಲ ಆಶೀರ್ವಾದದಿಂದ ಗೆದ್ದಿದ್ದೀನಿ. ನಿಮ್ಮ ಜೊತೆ ಯಾವತ್ತೂ ನಾನು ಇರ್ತೀನಿ ಅಂತ ಹೇಳ್ತಾ, ಇವತ್ತು ನಮ್ಮನ್ನೆಲ್ಲ ಕರೆಸಿ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಾದರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.